ಸೈನಿಕರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ವಿ. ನಿನ್ನೆ ತಿರಂಗ ಯಾತ್ರೆ ಮಾಡೋದ್ರ ಮುಖಾಂತರ ನಮ್ಮ ಸೈನಿಕರ ಸಾಮರ್ಥ್ಯ ಚೆನ್ನಾಗಿದೆ. ನಮ್ಮ ದೇಶದ ಸೈನಿಕರು ಏನು ಬುದ್ಧಿವಂತಿಕೆಯಿಂದ ವೈರಿಗಳನ್ನು, ಪಾಕಿಸ್ತಾನದ ಭಯೋತ್ಪಾದಕರನ್ನ ಹುಟ್ಟಾಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಶುಕ್ರವಾರ ಒಂದಷ್ಟು ಸಿವಿಲೈಸೇಷನ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಪಾಕಿಸ್ತಾನ.
ನಾಗರಿಕರನ್ನೇ ಟಾರ್ಗೆಟ್.
ನೋಡಿ, ಪಾಕಿಸ್ತಾನದವ್ರಿಗೆ ಅವ್ರಿಗೆ ತಮ್ಮದೇ ಆದಂಥದ್ದು ಏನಿಲ್ಲ. ನಾವು 4 ದಿವಸ ಗಟ್ಟಿಯಾಗಿ ಯುದ್ಧ ಮಾಡಿದ್ರೆ ಪಾಕಿಸ್ತಾನ ಈ ಭೂಪಟದಾಗ ಇರೋಲ್ಲ, ಈ ಭೂಪಟದಾಗ ಇರೋಕ್ಕೂ ಸಾಧ್ಯ ಇಲ್ಲ. ಅಷ್ಟು ಶಕ್ತಿ ನಮ್ಮ ಸೈನಿಕರ ಹತ್ರ ಇದೆ. ಈಗಲ್ಲ, ಕಾಲ ಕಾಲಾಂತರದಿಂದಲೂ ಏನು ಸೈನಿಕರನ್ನ ಶಕ್ತಿಯನ್ನು ಬೆಳೆಸುವಂಥ ಕೆಲಸ ಎಲ್ಲ ಸರ್ಕಾರಗಳು ಮಾಡ್ಕೊತ ಬಂದಿದೆ. ನಮ್ಮ ಸಾಮರ್ಥ್ಯ ಸಾಕಷ್ಟಿದೆ, ಸೈನಿಕರು ಗಟ್ಟಿಯಾಗಿದ್ದಾರೆ ಮತ್ತು ಬುದ್ಧಿವಂತಿಕೆಯಿಂದ ಎಲ್ಲ ಯುದ್ಧವನ್ನು ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ. ಸತ್ಯ ಬಡವರಾಗಲಿ ಉತ್ತಮರಾಗಲಿ ಅವ್ರಿಗೆ ಚಿಂತೆ ಇಲ್ಲ. ನೋಡಿ, ನಾವು ಮಾಡೋ ಹೊತ್ನ್ಯಾಗ ಅದನ್ನು ವಿರೋಧ ಮಾಡಿದ್ರು. ನಾನು ಒಂದೇ ಕ್ವಶನ್ ಕೇಳ್ತೀನಿ BJP, 2C 2D, Basavaraj Bommai ಅವರು ಮುಖ್ಯಮಂತ್ರಿ ಇದ್ದ 2C 2D ಮಾಡಿದ್ರು. ಅದನ್ನ ಯಾವ ಆಧಾರದ ಮೇಲೆ ಮಾಡಿದ್ರು? ಇದೇ ಹಿಂದುಳಿದ ವರ್ಗದ ಅವರು ನೇಮಕ ಮಾಡಿದಂತ ಜಯಪ್ರಕಾಶ್ ಹೆಗಡೆ ಅವರು. ಜಯಪ್ರಕಾಶ್ ಹೆಗಡೆ ಅವರು ನಾವು ನೇಮಕ ಮಾಡಿಲ್ಲ, ಅವ್ರು ನೇಮಕ ಮಾಡಿದ್ರು. ಅವರು ನೇಮಕ ಮಾಡಿದ ಮಧ್ಯಂತರ ವರದಿಯನ್ನು ತೆಗೆದುಕೊಂಡು 2C TD ಮಾಡಿದ್ರು. ಅವಾಗ ಆ ಆಯೋಗ ಬಹಳ ಚೆನ್ನಾಗಿತ್ತು, ಹಿಂದುಳಿದ ವರ್ಗ ಆಯೋಗ ಚೆನ್ನಾಗಿತ್ತು, ಚೆನ್ನಾಗಿ ಮಾಡ್ತಾ ಇತ್ತು. ಅದರ ರೆಕಮೆಂಡ್ ಮೇಲೆ 2C TD ಮಾಡಿದ್ರು. ನಮ್ಮ ಸರ್ಕಾರ ಬಂದ ಮೇಲೆ ಅದೇ ಜಯಪ್ರಕಾಶ್ ಹೆಗಡೆ ಅವರು ವರದಿ ಕೊಟ್ಟರು ಮಧ್ಯಾಹ್ನ ಇದು ಹಿಂದುಳಿದ ವರ್ಗ. ಅದು ಸಿದ್ದರಾಮಯ್ಯ ಮನೆ ಕೂತು ಬರ್ದಿತ್ತು. ಇವ್ರಾದ್ರ ಇವ್ರ ಮನ್ಯಾಗ ಇವ್ರು ಮಾಡಿದ್ದಾದ್ರ ಇವ್ರ ಮನ್ಯಾಗ ಕೂತು ಬರಂಗಿಲ್ಲ ಸಾರ್ವಜನಿಕರು. ನಾವು ಮಾಡಿದ್ದಾದ್ರೆ ಸಿದ್ದರಾಮಯ್ಯ ಸಾಹೇಬ್ ಮನ್ಯಾಗ ಕೂತು ಬರ್ತದೆ. ನಾನು ಈ ಕೇಂದ್ರ ಸರ್ಕಾರದ ಏನು ಜಾತಿ ಜನಗಣತಿಯನ್ನ ಮಾಡ್ತಾ ಇದ್ದಲ್ಲ, ನಾನು ಸ್ವಾಗತ ಮಾಡ್ತೀನಿ. ಆದರೆ ಅದರ ಜೊತೆಗೆ ನಿಜವಾಗ್ಲೂ ಈ ದೇಶದ ಈ ರಾಜ್ಯದೊಳಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರ್ಯಾರು ಎಷ್ಟೆಷ್ಟು ವಾಸ್ತುಸ್ಥಿತಿ ಇದೆ ಅದನ್ನು ಇದರೊಳಗೆ ಮಾಡಿಸಿ. ಈ ಸದ್ಯ ಮಾಡೋ ಈಗಿನ ಜನಗಣತಿ ಮಾಡೋರು ಯಾರು? ಶಿಕ್ಷಕರಲ್ಲ. ಮತ್ತು ನಾವು ಮಾಡಿದ್ದ ಯಾರು? ಅದೇ ಶಿಕ್ಷಕರು. ಅವರಾದ್ರೆ ಮನೆ ಕುಂತು ಬರೀತಾರೆ, ಇವರಾದ್ರೆ ಮನೆ ಮನೆಗೆ ಹೋಗಿ ಬರೀತಾರೆ. ಅಂದ್ರೆ ಅವರಿಗೆ ಓದ್ಲಾರ್ದನೆ, ಅದ್ರ ಬಗ್ಗೆ ತಿಳ್ಕಲಾರ್ದೆ ಏನೆಲ್ಲ ಮಾತಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದು ಬಿಜೆಪಿ ಅವರಿಗೆ ಕರಗತ ಆಗಿಬಿಡುತ್ತೆ.
ಅಲ್ಲ, ಅವ್ರು ಹೇಳ್ತಾರೆ 10 ವರ್ಷದ ಹಿಂದಿಂದು.
10 ವರ್ಷದಿಂದ ನಿಮ್ಮ ಸರ್ಕಾರ ಬಂದಂತೆ ನೀವೇ ಮಾಡಿದ್ರೆ ಗಣಿಸ್ಕೊಡಿದ್ರೆ ಮತ್ತೆ ಅದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು, ಅದನ್ನ ತರ್ಸಿ ನೋಡ್ಬೇಕಾಗಿತ್ತು. 5 ವರ್ಷ ಸರ್ಕಾರ ಮಾಡಿದ್ರಲ್ಲ, ಅದನ್ನ ತಂದು ನೋಡ್ಬೇಕಾಗಿತ್ತು ನೀವು. ಆ ಕೆಲಸ ಮಾಡಲಿಲ್ಲ. ಅಂದ್ರೆ ವಾಸ್ತವ ಸತ್ಯ, ಬಡವರ ಬಗ್ಗೆ, ಸಮಾಜದೊಳಗೆ ಕಟ್ಟ ಕಡೆ ಮನುಷ್ಯನ ಬಗ್ಗೆ ಚಿಂತಿಲ್ಲ, ಅವ್ರ ಚಿಂತಿರೋದ ಬೇರೆ.